ತಂಡದಲ್ಲಿ ನೀವು ಸೇರಿಕೊಳ್ತೀರಿ. ಈ ದೇವಸ್ಥಾನ ಎಲ್ಲಿ ತನಕ ಬಾಳಿಕೆ ಬರುತ್ತೋ ಅಲ್ಲಿ ತನಕ ನಿಮ್ಮ ಹೆಸರು, ರಾಶಿ, ನಕ್ಷತ್ರಕ್ಕೆ ಶಾಶ್ವತವಾಗಿ ಆಗುತ್ತೆ. ನಾವು ಇರೋಲ್ಲ, ಎಂಬತ್ತು ತೊಂಬತ್ತು ವರ್ಷದವರೆಗೆ ನಾವು ಊರಿಲ್ಲಿರ್ತೇವೆ. ಅದು ನಮ್ಮ ಪೀಳಿಗೆ ತನಕ ಅಮ್ಮನ ಸನ್ನಿಧಾನದಲ್ಲಿ ನಮ್ಮ ಮನೆತನ, ಈ ಫ್ಯಾಮಿಲಿಗೆ, ಕುಟುಂಬಕ್ಕೆ, ನಮ್ಮ ಪೀಳಿಗೆಯವರಿಗೆ ಒಳ್ಳೆಯದು. ಧನ್ಯವಾದ.
ಬನ್ನಿ, ಒಂದು ಆರತಿ ಮಾಡಿ.
ಮುಷ್ಟಿ ಅಕ್ಕಿ ಹಾಕಿ ಒಂಬತ್ತು ಪೇಜ್ ಬರೀಬೇಕು. ಬೆಳಿಗ್ಗೆ ಸ್ನಾನ ಮಾಡಿ ಬರೆದ್ರೆ ಮಧ್ಯಾಹ್ನ, ಸಂಜೆ ನಾನ್ ವೆಜ್ ತಿನ್ಬಹುದು. ಅಮ್ಮನಿಗೆ ನಾವು ಕುರಿ, ಕೋಳಿ ಎಲ್ಲ ಕಡಿತೇವೆ. ಅದು ರಿಸ್ಟ್ರಿಕ್ಷನ್ ಅದು ರಿಸ್ಟ್ರಿಕ್ಷನ್ ಇಲ್ಲ.
ಅಮ್ಮನಿಗಲ್ಲ, ಉಚ್ಚಂಗಿ ಉಚ್ಚಂಗಿ
ನಾವು ಶುಚಿತ್ವ ಶುದ್ಧಾಚಾರದಿಂದ ಬರಿಬೇಕೆಂಬ ನಿಯಮ. ಆ ಕಾರಣ ನೀವು ಬೆಳಿಗ್ಗೆ ಬರೆದ್ರೆ ಮಧ್ಯಾಹ್ನ, ಸಂಜೆ ನಾನ್ ವೆಜ್ ತಿನ್ಬೋದು. ಬೈ ಸಂಜೆ ಹೊತ್ತು ಬರೆಯುವುದಾದ್ರೆ ಕೆಲವರಿಗೆ ಪುರ್ಸೊತ್ತಿರುವುದಿಲ್ಲ. ಸಂಜೆ ಹೊತ್ತು ಬರೆಯುವುದಾದ್ರೆ ಮಧ್ಯಾಹ್ನ ಒಂದು ವೆಜ್ಜಲ್ಲಿ ಊಟ ಮಾಡಿ ಸಂಜೆ ಬರೆದು ಅನಂತರ ತಿನ್ಬೋದು. ಬರೆಯುವಾಗ ನಿಮಗೆ ಎಂತ ಇಷ್ಟಾರ್ಥ ಉಂಟು ಅದನ್ನು ನೆನೆದು ಬರಿಬೋದು. ಯಾಕಂತ ಹೇಳಿದ್ರೆ ಅಮ್ಮ ಇಷ್ಟರವರೆಗೆ ಬರ್ದವರಿಗೆ ಎಲ್ಲ ಮನಸ್ಸಿನ ಇಷ್ಟ ಇದ್ರೆ ಅದನ್ನು ನೆನೆದು ಬರೆಯುವ ವ್ಯವಸ್ಥೆಯನ್ನು ಮಾಡಿ. ಅಮ್ಮ ಖಂಡಿತ ಯಾರನ್ನು ಕೈ ಬಿಡುವುದಿಲ್ಲ. ಭಕ್ತಿಯಿಂದ ಬರೀಬೇಕು. ಅಮ್ಮ ಇಷ್ಟಾರ್ಥ ಸಿದ್ಧಿ ಮಾಡಿ ಖಂಡಿತ ಕೊಟ್ಟಿದ್ದಾರೆ ಇಷ್ಟು ತನಕ. ಅಮ್ಮನ ಅಪೇಕ್ಷೆ ಹೇಗೆ ಅಂತ ಹೇಳಿದ್ರೆ, ನನ್ನಲ್ಲಿ ಒಂದು ಲಕ್ಷ ಮಕ್ಕಳು ನನ್ನ ಸನ್ನಿಧಾನದಲ್ಲಿ ನನ್ನ ನಾಮಸ್ಮರಣೆ ಬರೆದು ನನ್ನ ಸನ್ನಿಧಾನದಲ್ಲಿ ಶಾಶ್ವತ ಪೂಜೆ ಆಗಬೇಕೆಂಬ ನಿಯಮದ ಪ್ರಕಾರ ಸಮಿತಿಯವರು ಒಂದು ಲಕ್ಷ ಪುಸ್ತಕ ಪ್ರಿಂಟ್ ಮಾಡಿ ಈಗ ಸ್ವಲ್ಪ ಪುಸ್ತಕ ಮಾತ್ರ ಬಾಕಿ ಇರುವುದು. ಮತ್ತೆ ಮುಕ್ಕಾಲು ಜನ ಜಾಸ್ತಿ ಬರ್ದಾಗಿ ಅನಂತರ
ಅಂತ ಬರಿಬೇಕು. ಈಗ ಒಂಬತ್ತು ಪೇಜಲ್ಲಿ ಬರೆದ್ರೆ ಇದೆ ನೋಡಿ, ಅಷ್ಟು ಬರೆದ್ರೆ ಆಯಿತು. ಇದೆಲ್ಲ ಬರೆದ ಮೇಲೆ ಕೊನೆಗೆ ನಿಮಗೆ ಇಲ್ಲಿ ನಿಮ್ಮ ಹೆಸರು, ನಕ್ಷತ್ರ, ರಾಶಿ, ವಿಳಾಸ, ಮೊಬೈಲ್ ನಂಬರ್ ಬರೆದು ಇಲ್ಲಿ ತಲುಪಿಸ್ತಾರೆ. ಇದು ಶಾಶ್ವತವಾಗಿ ಇಲ್ಲಿ ಇರ್ತದೆ. ಧ್ರುವ ಸರ್ಜಾರವರು ಈ ನವದುರ್ಗ ಲೇಖನವನ್ನು ಬರೆದಿದ್ದಾರೆ.
ಹೆಸರನ್ನು ಸ್ಪ್ಲಿಟ್ ಮಾಡಬಾರ್ದು. ಒಂಬತ್ತು ದೇವಿ ಹೆಸರನ್ನು ಒಂದೇ ಲೆಕ್ಕ ಒಂಬತ್ತು ಸಲ ಬರಿಬೇಕು, ಒಂಬತ್ತು ದಿನ ಬರಿಬೇಕು. ಬರೆಯುವಾಗ ನಿಮ್ಮದು ಎಂತ ಇಷ್ಟಾರ್ಥ ಉಂಟು, ಏನಾಗಬೇಕು ಅದನ್ನು ನೀವು ನೆನೆದು ಅಮ್ಮನ ಹತ್ರ ನಿವೇದನೆ ಮಾಡಿಕೊಂಡು ಬರಿಬಹುದು. ಅದು ಅಲ್ಲದೆ ಬರೆಯುವ ಮೆಥಡ್, ಬೆಳಿಗ್ಗೆ ಇಲ್ಲದಿದ್ರೆ ಸಂಜೆ ಸ್ನಾನ ಮಾಡಿ ದೇವರಿಗೆ ದೀಪ ಹಚ್ಚಿ.
ಹಾಂ, ಕೊರಿಯರ್ ಮಾಡ್ಬೋದು. ಈ ವಿಕಿ ಅಂತ ಇದು ಅವರ ನಂಬರ್ ಬೇಕು, ಅವರ ನಂಬರ್ ಬೇಕು.
ಗಂಧ.
ಹೋದ್ರ ಬಾಬಣ್ಣಿ ಪೋಯರ?